ರಾತ್ರಿ 3 ಗಂಟೆ ಸುಮಾರು. ಜನವರಿಯ ಚಳಿಗಾಲವಾಗಿದ್ರಿಂದ ರೋಡ್ಗಳೆಲ್ಲ ಬಿಕೋ ಅಂತಿದ್ವು. ಜನರೆಲ್ಲ ನಿದ್ರೆಗೆ ಜಾರಿದ್ರೆ ಶ್ರೀಕಾಕುಳಂನ ಪೊಲೀಸ್ ಸ್ಟೇಷನ್ ಫೋನ್ ರಿಂಗ್ ಆಗಿತ್ತು. ಇಷ್ಟೊತ್ತಲ್ಲಿ ಯಾರೋ ಏನೋ ಅನ್ಕೊಂಡ ಹೆಡ್ ಕಾನ್ಸ್ಟೇಬಲ್ ಫೋನ್ನ ರಿಸೀವ್ ಮಾಡಿದ್ರು. ಆಗ ಅತ್ತ ಕಡೆಯಿಂದ ವ್ಯಕ್ತಿಯೊಬ್ಬ, ಸರ್ ನನ್ನ ಹೆಂಡತಿ ಕಾಣಿಸ್ತಿಲ್ಲ ಅಂತ ಗಾಬರಿಯಾಗಿ ಪೊಲೀಸರಿಗೆ ಹೇಳಿದ್ದ. ಬಂಧುಗಳ ಮನೆಗೆ ಹೋಗಿರಬಹುದು, ಟೆನ್ಷನ್ ತಗೋಬೇಡ ಅಂತ ಪೊಲೀಸರು ಹೇಳೋಕು ಮೊದಲೇ ಅವಳು ಯಾರ ಮನೆಗೂ ಹೋಗಿಲ್ವಂತೆ ಅಂತ ಆತನೇ ಹೇಳಿದ್ದ. ಅಲ್ಲದೆ ಸುತ್ತಮುತ್ತ ಮನೆಯವರನ್ನೆಲ್ಲ ವಿಚಾರಿಸಿದ್ರು ನನ್ನ ಹೆಂಡತಿ ಯಾರ ಮನೆಗೂ ಹೋಗಿಲ್ಲ ಅಂತ ಆ ವ್ಯಕ್ತಿ ಹೇಳಿದ್ದ. ಬೆಳಗ್ಗೆ ಎದ್ದು ಹೊಸ ಬಟ್ಟೆ ತರ್ತೀನಿ ಅಂತ ಹೋದವಳು ಇಷ್ಟು ಹೊತ್ತಾದ್ರೂ ಮನೆಗೆ ಬಂದಿಲ್ಲ, ನನಗ್ಯಾಕೋ ಭಯವಾಗ್ತಿದೆ ಅಂತ ಆ ವ್ಯಕ್ತಿ ಹೇಳಿದ್ದ. ಆ ವ್ಯಕ್ತಿಗೆ ಧೈರ್ಯ ತುಂಬಿದ ಪೊಲೀಸರು ನೀನು ಸ್ಟೇಷನ್ಗೆ ಬಾ ಅಂತ ಹೇಳಿ ಆ ವ್ಯಕ್ತಿಯನ್ನ ಸ್ಟೇಷನ್ಗೆ ಕರೆಸಿಕೊಂಡು ಆತನಿಂದ ಕಂಪ್ಲೇಂಟ್ ತಗೊಂಡಿದ್ರು. ತಕ್ಷಣವೇ ಕೇಸ್ನ ಕೈಗೆತ್ತಿಕೊಂಡ ಪೊಲೀಸರು ಆ ಮಹಿಳೆ ಮಿಸ್ ಆದ ಏರಿಯಾಗಳಲ್ಲಿದ್ದ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಿದ್ರು. ಹೀಗೆ ಸಿಸಿ ಕ್ಯಾಮೆರಾಗಳ ಜಾಡು ಹಿಡಿದು ಹೋದ ಪೊಲೀಸರಿಗೆ ಆ ಮಹಿಳೆ ಒಂದು ಬಿಲ್ಡಿಂಗ್ ನ ಬಾಡಿಗೆ ಮನೆಯೊಂದಕ್ಕೆ ಹೋಗಿರೋದಾಗಿ ಗಮನಿಸಿದ್ರು. ಹೀಗೆ ಆಕೆಯ ಜಾಡು ಹಿಡಿದು ಹೊರಟ ಪೊಲೀಸರು ಆ ಮನೆ ಒಳಗೆ ಕಾಲಿಡ್ತಿದ್ದಂತೆ ಆ ಮಹಿಳೆ ಬಾತ್ರೂಮ್ನಲ್ಲಿ ಶವವಾಗಿ ಬಿದ್ದಿರೋದು ಇವರ ಕಣ್ಣಿಗೆ ಬಿದ್ದಿತ್ತು. ಹಾಗಾದ್ರೆ ಈ ಮಹಿಳೆ ಯಾರು? ಈಕೆಯನ್ನ ಯಾರು ಸಾಯಿಸಿದ್ರು? ಇವಳನ್ನ ಸಾಯಿಸುವ ಅವಶ್ಯಕತೆಯಾದ್ರೂ ಏನಿತ್ತು ಅನ್ನೋ ರೋಚಕ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಆಂಧ್ರ ಪ್ರದೇಶದ ಶ್ರೀಕಾಕುಳಂ ಜಿಲ್ಲೆಯ ಪೊಂದೂರಿನ ಮೊದಲವಲಸ ಎಂಬ ಗ್ರಾಮದ ಕಳಾವತಿಯೇ ಮೃತ ಮಹಿಳೆಯಾಗಿದ್ಲು. ಪೂಜಾರಿ ವೆಂಕಟರಾವ್ ಎಂಬಾತನ ಜೊತೆ ಕಳಾವತಿಗೆ ಮದುವೆಯಾಗಿತ್ತು. ಗಂಡ ಹೆಂಡತಿ ಬಹಳ ಅನ್ಯೋನ್ಯವಾಗೇ ಇದ್ರು. ಇವರಿಬ್ಬರಿಗೆ ಮೂವರು ಮಕ್ಕಳು. ಇಬ್ರು ಗಂಡು ಮಕ್ಕಳಾದ್ರೆ ಒಬ್ಳು ಹೆಣ್ಣು ಮಗಳಿದ್ಲು. ಕಳಾವತಿ ಗಂಡ ಆರ್ಮಿಯಿಂದ ರಿಟೈರ್ಡ್ ಆಗಿ ಸದ್ಯ ಮನೆಯಲ್ಲೇ ಇರ್ತಿದ್ದ. ಕಳೆದ ಜನವರಿ 18ರಂದು ಕಳಾವತಿ ತನ್ನ ಗಂಡನ ಹತ್ರ ಬಟ್ಟೆ ಹೊಲಿಯೋಕೆ ಕೊಟ್ಟಿದ್ದು ಅದನ್ನ ತಗೊಂಡು ಬರ್ತೀನಿ ಅಂತ ಗಾಡಿ ತಗೊಂಡು ಮನೆಯಿಂದ ಹೊರಟಿದ್ಲು. ಹೀಗೆ ಹೋದವಳು ಸಂಜೆಯಾದ್ರೂ ಮನೆಗೆ ಬಂದಿರಲಿಲ್ಲ. ಇದೇ ಗಾಬರಿಯಲ್ಲಿ ಕಳಾವತಿ ಗಂಡ ವೆಂಕಟರಮಣ ಹೆಂಡತಿಗೆ ಫೋನ್ ಮಾಡಿದ್ದ. ಆದ್ರೆ ಕಳಾವತಿ ಮಾತ್ರ ಫೋನ್ನ ರಿಸೀವ್ ಮಾಡಿರ್ಲಿಲ್ಲ. ಕಳಾವತಿಗೆ ಆಗಾಗ ಆಧ್ಯಾತ್ಮಿಕ ಭಜನೆಗಳಲ್ಲಿ ಭಾಗಿಯಾಗೋ ಅಭ್ಯಾಸವಿತ್ತು. ಹೀಗಾಗಿ ಯಾವುದೋ ಭಜನೆ ಕಾರ್ಯಕ್ರಮಕ್ಕೆ ಹೋಗಿರ್ತಾಳೆ ಅಂತ ಗಂಡ ಅನ್ಕೊಂಡಿದ್ದ. ಆದ್ರೆ ಅರ್ಧ ರಾತ್ರಿಯಾದ್ರೂ ಕಳಾವತಿ ಮನೆಗೆ ಬಂದಿರ್ಲಿಲ್ಲ. ಹೀಗೆ ಹೆಂಡತಿ ಎಷ್ಟು ಹೊತ್ತಾದ್ರೂ ಮನೆಗೆ ಬರದೇ ಇರೋದನ್ನ ನೋಡಿದ್ದ ಗಂಡ ವೆಂಕಟರಾವ್ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ದ. ಯಾವಾಗ ಪೊಲೀಸರು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡ್ಕೊಂಡು ಕೇಸ್ನ ಕೈಗೆತ್ತಿಕೊಂಡ್ರೋ ಆಗ್ಲೇ ಬಯಲಾಗಿದ್ದು ನೋಡಿ ಕಳಾವತಿಯ ಕಾಮದಾಟದ ಕಹಾನಿ. ಪೊಂದೂರು ನಗರದ ಸಮೀಪದಲ್ಲೇ ಇದ್ದ ಟೈಲರ್ ಶಾಪ್ ಒಂದಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದ್ದ ಕಳಾವತಿ ನ್ಯೂ ಕಾಲೋನಿ ಹತ್ತಿರವೇ ಇದ್ದ ಪ್ರೈವೇಟ್ ಸ್ಕೂಲ್ ಹತ್ರ ತನ್ನ ಗಾಡಿಯನ್ನ ಪಾರ್ಕ್ ಮಾಡಿದ್ಲು. ಹೀಗೆ ಗಾಡಿಯನ್ನ ಪಾರ್ಕ್ ಮಾಡಿದ್ದ ಕಳಾವತಿ 2:40 ಸರಿಯಾಗಿ ಶರತ್ ಅನ್ನೋ ಯುವಕನ ರೂಮ್ನತ್ತ ಹೋಗಿದ್ಲು. ಇದು ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿತ್ತು. ಹೀಗೆ ಹೋದವಳು ಅಂಡ್ಲೂರಿ ಶರತ್ ಕುಮಾರ್ ಎಂಬ ತನ್ನ ರೂಮ್ನ ಸೇರ್ಕೊಂಡಿದ್ಲು. ಹೀಗೆ ರೂಮ್ಗೆ ಬಂದಿದ್ದ ಕಳಾವತಿ ಶರತ್ ಜೊತೆ ಬೆತ್ತಲಾಗಿ ಮಂಚವೇರಿದ್ಲು. ಶರತ್ ಹಾಗೂ ಕಳಾವತಿ ನಡುವೆ ಹಲವು ವರ್ಷಗಳಿಂದ ಅಕ್ರಮ ಸಂಬಂಧವಿತ್ತು. ಕಳೆದ 1.5 ವರ್ಷದಿಂದ ಶರತ್ ಕುಮಾರ್ ಇದೇ ಮನೆಯಲ್ಲಿ ಬಾಡಿಗೆಗೆ ವಾಸವಾಗಿದ್ದ.
ಶ್ರೀಕಾಕುಳಂನ ಸರಸ್ವತಿ ಥಿಯೇಟರ್ ಸಮೀಪದಲ್ಲಿ ಜನರೇಟರ್ ವರ್ಕ್ಶಾಪ್ನ ಇಟ್ಕೊಂಡಿದ್ದ. ಒಂದು ಕಾರ್ಯಕ್ರಮದಲ್ಲಿ ಪರಿಚಯವಾಗಿದ್ದ ಇವರಿಬ್ಬರ ನಡುವೆ ಫ್ರೆಂಡ್ಶಿಪ್ ಬದಲು ಡೈರೆಕ್ಟ್ ಆಗಿ ಮಂಚದ ಮೇಲೆ ಗುದ್ದಾಡೋಕೆ ಕಾಂಟ್ರಾಕ್ಟ್ ನ ಮಾಡ್ಕೊಂಡಿದ್ರು. ಶರತ್ಗೆ 31 ವರ್ಷವಾದ್ರೆ ಕಳಾವತಿಗೆ 45+ ಆಗಿತ್ತು. ಆದ್ರೂ ತನ್ನ ಕಾಮದಾಹವನ್ನ ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗದೆ ಕಳಾವತಿ ಶರತ್ ಜೊತೆ ಬೆತ್ತಲಾಗಿ ಕಾಮಸುಖದಲ್ಲಿ ಮುಳುಗಿ ತೇಲ್ತಿದ್ಲು. ಹೀಗೆ ಹಲವು ವರ್ಷಗಳಿಂದ ಶರತ್ ಕುಮಾರ್ ಹಾಗೂ ಕಳಾವತಿ ನಡುವೆ ಅಕ್ರಮ ಸಂಬಂಧವಿತ್ತು. ಹೀಗಾಗಿ ಆಗಾಗ ಕಳಾವತಿ ಶರತ್ ಕುಮಾರ್ ರೂಮ್ಗೆ ಹೋಗಿ ಬರ್ತಿದ್ಲು. ಹೀಗೆ ಕಳೆದ ಜನವರಿ 18ರಂದು ಶರತ್ ಕುಮಾರ್ ಕಳಾವತಿಗೆ ಫೋನ್ ಮಾಡಿ ತನ್ನ ರೂಮ್ಗೆ ಕರೆಸಿಕೊಂಡಿದ್ದ. ಪ್ರಿಯಕರ ಫೋನ್ ಮಾಡ್ತಿದ್ದಂತೆ ಕಳಾವತಿಗೆ ಕಾಮದ ಕಟ್ಟೆಯೊಡೆದು ನೀರು ಜಿನುಗೋಕೆ ಶುರುವಾಗಿತ್ತು. ಅಂದು ಬಟ್ಟೆ ತಗೊಂಡು ಬರ್ತೀನಿ ಅಂತ ಗಂಡನಿಗೆ ಸುಳ್ಳು ಹೇಳಿದ್ದ ಕಳಾವತಿ ಶರತ್ ರೂಮ್ನ ಸೇರ್ಕೊಂಡಿದ್ಲು. ವರ್ಕ್ಶಾಪ್ನ ಸರಿಯಾಗಿ ನಡೆಸದೆ ಶರತ್ ಕುಮಾರ್ ಸಾಲಗಾರನಾಗಿದ್ದ. ಮಗನ ದುಶ್ಚಟಗಳು ಹಾಗೂ ವ್ಯಸನಗಳನ್ನ ನೋಡಿದ್ದ ಇವನ ಅಪ್ಪ ಇವನನ್ನ ಒದ್ದು ಮನೆಯಿಂದ ಹೊರಗೆ ಹಾಕಿದ್ದ. ಹೀಗಿದ್ದವನು ಕಂಡ ಕಂಡ ಕಡೆಯಲ್ಲೆಲ್ಲ ಸಾಲ ಮಾಡಿಕೊಂಡು ಓಡಾಡ್ತಿದ್ದ. ಹೀಗೆ ಮಾಡಿದ್ದ ಸಾಲದ ದುಡ್ಡಿನಿಂದ ಎಂಜಾಯ್ ಮಾಡ್ತಾ ಜೀವನವನ್ನ ಕಳೀತಿದ್ದ. ಆದ್ರೆ ಸಾಲಗಾರರು ಕೊಡ್ತಿದ್ದ ಕಾಟಕ್ಕೆ ಆಗಾಗ ತಲೆಮರೆಸಿಕೊಂಡು ಓಡಾಡ್ತಿದ್ದ. ಸಾಲಗಾರರ ಟಾರ್ಚರ್ಗೆ ಬೇಸತ್ತವನು ಒಂದು ಐಡಿಯಾ ಹಾಕಿದ್ದ. ಜನವರಿ 18ರಂದು ಕಳಾವತಿಗೆ ಫೋನ್ ಮಾಡಿ ನೀನು ಅರ್ಜೆಂಟಾಗಿ ಮನೆಗೆ ಬಾ ಅಂತ ಕರೆಸಿಕೊಂಡಿದ್ದ. ಅಂದು ಕಳಾವತಿ ಗಂಡನಿಗೆ ಸುಳ್ಳು ಹೇಳಿ ಶರತ್ ರೂಮ್ಗೆ ಬಂದಿದ್ಲು. ಅಂದು ಶರತ್ ಕರೀತಿದ್ದಂತೆ ಓಡೋಡಿ ಬಂದಿದ್ದ ಕಳಾವತಿ ಮೈ ಮೇಲಿದ್ದ ಚಿನ್ನವನ್ನ ನೋಡಿದ್ದ ಶರತ್ ನನ್ನ ಸಾಲವೆಲ್ಲ ತೀರ್ತು ಅಂತ ಅನ್ಕೊಂಡಿದ್ದ. ಕಳಾವತಿಯನ್ನ ಚಿನ್ನ ಕೊಡು ಅಂದ್ರೆ ಅವಳು ಕೊಡೋದಿಲ್ಲ. ಹೀಗಾಗಿ ಅವಳನ್ನ ಕೊಂದು ಚಿನ್ನವನ್ನ ತಗೊಂಡು ನನ್ನ ಸಾಲವನ್ನೆಲ್ಲ ತೀರಿಸ್ಕೊಳ್ಬೇಕು ಅನ್ನೋದು ಶರತ್ನ ಪ್ಲಾನ್ ಆಗಿತ್ತು. ಅಂದು ಅಂದುಕೊಂಡಂತೆ ಕಳಾವತಿ ರೂಮ್ಗೆ ಬರ್ತಿದ್ದಂತೆ ಅವಳನ್ನ ಬೆತ್ತಲು ಮಾಡಿ ಕಾಮಸುಖದಲ್ಲಿ ಅವಳನ್ನ ಮುಳುಗಿ ತೇಲಿಸಿದ್ದ. ಕೊನೆಗೆ ಪ್ರಿಯಕರ ಹರಿಸಿದ ರಸಧಾರೆಗೆ ಸುಸ್ತಾಗಿ ಕಳಾವತಿ ಮಲಗಿದ್ಲು. ಆಗ್ಲೇ ಶರತ್ ಕಳಾವತಿಯನ್ನ ಕೊಂದು ಮುಗಿಸಿದ್ದ. ಪ್ರಿಯಕರ ಹರಿಸಿದ ರಸಧಾರೆ ಕಳಾವತಿಯ ಮೈನ ರೋಮಾಂಚನಗೊಳಿಸುವಷ್ಟರಲ್ಲಿ ಅವಳ ಪ್ರಾಣವನ್ನ ತೆಗೆದಿದ್ದ. ಹೀಗೆ ಪ್ರಿಯತಮೆಯನ್ನ ಕೊಂದವನು ಬಾತ್ರೂಮ್ನಲ್ಲಿ ಶವವನ್ನ ಬಚ್ಚಿಟ್ಟಿದ್ದ. ಅಂದು ಕಳಾವತಿಯನ್ನ ಕೊಂದವನು ತನ್ನ ಗರ್ಲ್ ಫ್ರೆಂಡ್ನ ರೂಮ್ಗೆ ಕರೆಸಿಕೊಂಡು ಬೆಳಗ್ಗೆ 4 ಗಂಟೆವರೆಗೂ ಎಂಜಾಯ್ ಮಾಡಿದ್ದ. ಹೀಗೆ ಬಂದಿದ್ದ ಅವಳಿಗೆ ಬಾತ್ರೂಮ್ನಲ್ಲಿ ಕಳಾವತಿ ಮೃತದೇಹ ಇರೋದು ಗೊತ್ತಿರಲಿಲ್ಲ. ಹೀಗೆ ಬೆಳಗ್ಗೆ ಆಗ್ತಿದ್ದಂತೆ ಶರತ್ ಲವರ್ ಹೊರಟು ಹೋಗಿದ್ಲು. ಮಾರನೇ ದಿನ ಬಾತ್ರೂಮ್ನಲ್ಲಿದ್ದ ಕಳಾವತಿ ಶವವನ್ನ ಹೇಗೆ ಸಾಗಿಸಬೇಕು ಅಂತ ಗೊತ್ತಾಗದೆ ಒದ್ದಾಡಿದ್ದ. ಆಗ ತನ್ನ ಫ್ರೆಂಡ್ ನರೇಂದ್ರ ಎಂಬಾತನ ಹತ್ರ ಮಾಡಿದ್ದ 40,000 ಸಾಲವನ್ನ ತೀರಿಸಿ ಇಡೀ ದಿನ ಅವನ ಜೊತೆ ಸುತ್ತಾಡ್ತಿದ್ದ. ಅಂದು ಒಂದು ಡಾಬಾದಲ್ಲಿ ಇಬ್ರು ಕುಡಿಯೋದಕ್ಕೆ ಕೂತಿದ್ರು. ಆಗ ಕುಡಿದ ಮತ್ತಿನಲ್ಲಿ ಶರತ್ ನಾನು ಕಳಾವತಿಯನ್ನ ಕೊಲೆ ಮಾಡಿದ್ದೀನಿ ಅಂತ ಹೇಳಿದ್ದ. ಆದ್ರೆ ಈ ಮಾತನ್ನ ನರೇಂದ್ರ ನಂಬದಿದ್ದಾಗ ಶರತ್ ಕಳಾವತಿಯ ಡೆಡ್ ಬಾಡಿ ಫೋಟೋಗಳನ್ನ ತೋರಿಸಿದ್ದ. ಆಗ ಫೋಟೋಗಳನ್ನ ನೋಡಿ ನರೇಂದ್ರನಿಗೆ ಕುಡಿದಿದ್ದೆಲ್ಲ ಇಳಿದು ಹೋಗಿತ್ತು. ಕೂಡ್ಲೆ ನರೇಂದ್ರ ಪೊಲೀಸರಿಗೆ ಫೋನ್ ಮಾಡಿ ಶರತ್ನ ಪೊಲೀಸರಿಗೆ ಒಪ್ಪಿಸೋ ಕೆಲಸವನ್ನ ಮಾಡಿದ್ದ. ಇತ್ತ ಪೊಲೀಸರು ಕೂಡ ಶರತ್ನ ಹುಡುಕೋ ಪ್ರಯತ್ನದಲ್ಲಿದ್ದು ಕೊನೆಗೆ ನರೇಂದ್ರ ಕೊಟ್ಟ ಮಾಹಿತಿ ಮೇರೆಗೆ ಇವನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು.
పూజారి కళావతి అనే ఆమె సుమారు 54 సంవత్సరం ఉంటుంది.
రెగ్యులర్గా ఇక్కడికి వస్తూ ఉంటుంటారు. ఆమె ఒక ఆధ్యాత్మిక చింతనలో కూడా ఉన్నారు. ఆమె ఇక్కడ శరత్ కుమార్ అనేటువంటి అతని ఇంటిలో ఉన్నటువంటి బాత్రూంలో ఆమె శవంగా కనిపించడం జరిగింది. ఆమె కనిపించట్లేదని చెప్పేసి వారి భర్త కుటుంబ సభ్యులందరూ కూడా 18వ తారీఖు నుంచి ఇప్పుడు కనిపించలేదు. బ్యాగ్ తీసుకుని ఇంట్లో నుంచి ఈ కుంభమేళ కమ్ సత్సంగ్కి వెళ్తానని చెప్పి ఆమె చెప్పి ఇంట్లోంచి వచ్చింది.
ನರೇಂದ್ರ ಕೊಟ್ಟ ಮಾಹಿತಿ ಮೇರೆಗೆ ಪೊಲೀಸರು ಶರತ್ನ ಅರೆಸ್ಟ್ ಮಾಡಿದ್ರು. ಬಳಿಕ ತನಿಖೆ ಶುರು ಮಾಡ್ತಿದ್ದಂತೆ ಶರತ್ ನಾನು ಹಣದ ವಿಚಾರಕ್ಕೆ ಕಳಾವತಿಯನ್ನ ಕೊಲೆ ಮಾಡಿದ್ದು, ಈ ಕೊಲೆಯನ್ನ ನಾನೊಬ್ಬನೇ ಮಾಡಿದ್ದು ಅಂತ ತನ್ನ ತಪ್ಪನ್ನ ಒಪ್ಕೊಂಡಿದ್ದ. ಆದರೆ ಇವನ ಸ್ನೇಹ ಮಾಡಿದ್ದ ತಪ್ಪಿಗೆ ನರೇಂದ್ರನನ್ನ ಸಹ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ರು. ಬಳಿಕ ಪೊಲೀಸರು ಕಳಾವತಿ ಮೃತದೇಹ ಬಿದ್ದಿದ್ದ ಜಾಗದಲ್ಲಿದ್ದ ಸಾಕ್ಷ್ಯಾಧಾರಗಳನ್ನೆಲ್ಲ ಕಲೆ ಹಾಕಿದ್ರು. ಅಲ್ಲದೆ ಕಳಾವತಿ ಇವನ ರೂಮ್ಗೆ ಬರೋದಕ್ಕೂ ಮೊದಲು ಇವಳ ಮೈಮೇಲೆ ಚಿನ್ನವಿತ್ತ ಅಂತಾನು ಪೊಲೀಸರು ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಿದ್ರು. ಕೊನೆಗೆ ಶರತ್ ಹೇಳಿದ್ದು ನಿಜವಾಗಿದ್ದು ಆರೋಪಿಯನ್ನ ಪೊಲೀಸರು ಜೈಲಿಗೆ ಕಳಿಸಿದ್ರು.
ఎప్పుడైతే ఈమె అక్కడికి వెళ్ళలేదు, కనిపించలేదని చెప్పి వెతుకుతూ ఉండగా ఆమె స్కూటీ ఏదైతే ఈ యొక్క శవంగా కనిపించినటువంటి ఇంటికి దగ్గరలోనే ఉండడం చూసి వాళ్ళ చుట్టుపక్కల ఏరియా అంతా కూడా సెర్చ్ చేశారు. చేసి ఆమె ఇప్పుడు ఉన్నటువంటి ఇంటికి మెట్లు ఎక్కుతున్నట్టుగా సీసీ కెమెరాలో చూడడం, దాని మీద వాళ్ళు వెళ్ళి అక్కడ వెరిఫై చేస్తే ఆ రూమ్లో ఉన్నటువంటి బాత్రూంలో ఆమె శవంగా పడి ఉండడం చూసి ఇమీడియట్గా టూ టౌన్ పోలీసుకి ఇన్ఫర్మేషన్ ఇవ్వడంతో అక్కడికి మా టూ టౌన్ సిఐ గారు, ఇతర ఉన్నత పోలీస్ అధికారులు అందరం కూడా అక్కడికి వెళ్ళడం జరిగింది. ఎస్పీ శ్రీ మహేశ్వర్ రెడ్డి గారు కూడా ఇమీడియట్గా స్పాట్ విజిట్ చేశారు.
ಶನಿವಾರ ಕಳಾವತಿಯನ್ನ ಕೊಂದಿದ್ದ ಶರತ್ ಬಾಡಿಯನ್ನ ಬಾತ್ರೂಮ್ನಲ್ಲಿ ಬಚ್ಚಿಟ್ಟಿದ್ದ. ಬಳಿಕ ತನ್ನ ಗರ್ಲ್ ಫ್ರೆಂಡ್ನ ಮನೆಗೆ ಕರೆಸಿಕೊಂಡು ರಾತ್ರಿ 4 ಗಂಟೆಯವರೆಗೂ ಎಂಜಾಯ್ ಮಾಡಿದ್ದ. ಇದನ್ನೆಲ್ಲ ಕೇಳಿದ ಪೊಲೀಸರಿಗೆ ಒಂದು ಸೆಕೆಂಡ್ ತಲೆ ತಿರುಗಿತ್ತು. ಇವನೇನಾದ್ರೂ ಸೈಕೋ ಇರಬಹುದಾ ಅಥವಾ ಇವನು ಇನ್ನು ಯಾರನ್ನಾದ್ರೂ ಹೀಗೆ ಕೊಲೆ ಮಾಡಿದ್ದಾನ ಅನ್ನೋ ಆಯಾಮದಲ್ಲೂ ಪೊಲೀಸರು ತನಿಖೆ ನಡೆಸ್ತಿದ್ದಾರೆ. ಇನ್ನು ವಯಸ್ಸು 45ರ ಮೇಲಾದ್ರೂ ಬತ್ತಿ ಹೋಗಿದ್ದ ತನ್ನ ಕಾಮದಾಹಕ್ಕೆ ಪ್ರಿಯಕರನಿಂದ ಜಲಧಾರೆ ಹರಿಸಿಕೊಳ್ಳೋಕೆ ಹೋದವಳು ಇಹಲೋಕವನ್ನೇ ತ್ಯಜಿಸಿದ್ಲು. ಅಕ್ರಮ ಸಂಬಂಧ ಅಂದ್ರೆ ಬಾಯಿ ಬಿಡೋ ಪ್ರತಿಯೊಬ್ಬರಿಗೂ ಕಳಾವತಿಯ ಕೇಸ್ ಒಂದು ಎಚ್ಚರಿಕೆಯ ಪಾಠವಾಗಬೇಕು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.